Humanity is the best religion to mankind.
Karkala Sanoor ಗ್ರಾಮದ ಸುಂದರ ಆಚಾರ್ಯರವರ ಕುಟುಂಬದ ಅಸಹಾಯಕತೆಯ ಚಿತ್ರಣವಿದು. ಸಿಮೆಂಟ್ ಶೀಟು ಹಾಕಿದ ಗಾರೆ ಕೆಲಸವಾಗದ ಬರೇ ಎರಡೇ ಕೋಣೆಯ ಮನೆಯಲ್ಲಿ ಸುಂದರ ಆಚಾರ್ಯರವರು ತಾತ್ಕಾಲಿಕವಾಗಿ ವಾಸವಿದ್ದು, ಈ ಮನೆ ಜಾಗ ಯಾವುದೇ ಅವರ ಹೆಸರಲ್ಲಿಲ್ಲ. ಬಡತನವಿದ್ದರೂ ಮರದ ಕೆಲಸ ಮಾಡಿ ಸುಂದರ ಆಚಾರ್ಯರವರು ಕುಟುಂಬವನ್ನು ಸಾಕುತ್ತಿದ್ದರು. ಆದರೆ ಕಳೆದ 3 ವರ್ಷದಿಂದ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದು, ಒಮ್ಮೆ ರಸ್ತೆ ಅಪಘಾತಕ್ಕೂ ಸಿಲುಕಿ ಹೊರಗಡೆ ಕೆಲಸಕ್ಕೆ ಹೋಗಲಾಗದೆ ಮನೆಯಲ್ಲಿಯೇ ಇದ್ದಾರೆ. 8 ವರ್ಷ ಹಿಂದೆ ಅವರ ಹೆಂಡತಿಗೂ ಬ್ರೈನ್ ಟ್ಯೂಮರ್ ಆಗಿ ಶಸ್ತ್ರಚಿಕಿತ್ಸೆ ನಡೆದಿದೆ. ಆದರೂ ಪ್ರಸ್ತುತ ಕೂಲಿ ಕೆಲಸ ಮಾಡುವ ಅನಿವಾರ್ಯತೆ ಅವರಿಗಿದೆ. ಇಲ್ಲವಾದಲ್ಲಿ ಅವರಿಗೆ ಬೇರೆ ಆದಾಯವೇ ಇಲ್ಲ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಅವರು ಸರಕಾರಿ ಕನ್ನಡ ಮಾಧ್ಯಮ ಪ್ರೈಮರಿ ಶಾಲೆಯಲ್ಲಿ ಕಲಿಯುತ್ತಿದ್ದಾರೆ. ಹಿರಿಯ ಮಗಳು ಶಿಕ್ಷಣದಲ್ಲಿ ಉತ್ತಮ ಸಾಧನೆ ತೋರುತ್ತಿದ್ದಾರೆ. ಅನಾರೋಗ್ಯ ಮತ್ತು ಬಡತನದಲ್ಲಿ ಬಳಲುತ್ತಿರುವ ಈ ಕುಟುಂಬಕ್ಕೆ ಸಮಾಜದ ಸಹಾಯ ಹಸ್ತ ಬೇಕಾಗಿದೆ. ಸ್ಥಳೀಯ ನಿವಾಸಿ ಲೀನಾ ಫೆರ್ನಾಂಡಿಸ್ ರವರ ಮುಖಾಂತರ ಈ ಕುಟುಂಬದ ಮನವಿ ಹ್ಯುಮ್ಯಾನಿಟಿಗೆ ಬಂದಿತ್ತು. ಯಾರಾದರೂ ಕನಿಷ್ಠ ರೂಪಾಯಿ 2000 ದೇಣಿಗೆ ಈ ಕುಟುಂಬಕ್ಕೆ ನೀಡಿದ್ದಲ್ಲಿ ಅಷ್ಟೇ ಹೆಚ್ಚುವರಿ ಮೊತ್ತವನ್ನು ಸೇರಿಸಿ humanity ಸಂಸ್ಥೆ ತಮ್ಮ ದೇಣಿಗೆ ಈ ಕುಟುಂಬಕ್ಕೆ ಹಸ್ತಾಂತರಿಸಲಿದೆ. ಪ್ರಸ್ತುತ ನಮ್ಮ ಟಾರ್ಗೆಟ್ ಗರಿಷ್ಠ ರೂಪಾಯಿ 50,000. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ನಲ್ಲಿ ಸಂಪರ್ಕಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ 9480201111.